ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದ max ಮೂವಿ ಬಾಕ್ಸ್ ಆಫೀಸ್ನಲ್ಲಿ ಮ್ಯಾಕ್ಸಿಮಮ್ ಸದ್ದು ಮಾಡ್ತಾ ಇದೆ. ಈ ವರ್ಷದ ಎಲ್ಲ ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ ರೆಕಾರ್ಡ್ನ ಪೀಸ್ ಪೀಸ್ ಮಾಡ್ತಾ ಇದೆ. ಹೇಟರ್ಸ್ಗಳಿಗೆಲ್ಲ ಕೆ ಜಿಗಟ್ಟಲೆ ಫ್ರೀಯಾಗಿ ಬರ್ನಲ್ ಹಚ್ತಾ ಇದೆ. ಎಸ್, ನಮಸ್ಕಾರ, ನನ್ನ ಹೆಸರು ಸನ್ನಿ. ನಮ್ಮ ಚಾನಲ್ಗೆ ಮತ್ತೆ ಮತ್ತೆ ಬನ್ನಿ, ಓಕೆನಾ? ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಬಾಕ್ಸ್ ಆಫೀಸ್ ಸಕ್ಸಸ್ ಕಾಣ್ತಿದೆ ನಮ್ಮ max ಮೂವಿ. ಅನ್ಎಕ್ಸ್ಪೆಕ್ಟೆಡ್ ಯಾಕಂದರೆ ಶುರುವಿನಿಂದ ಇದರ ರಿಲೀಸ್ ಡೇಟ್ ಡಿಲೇ ಆಗ್ತಾನೆ ಬಂತು. ಒಂದು ಸಮಯ ಹೀಗೆ ಬಂದಿತ್ತು, ಯಾವಾಗ ರಿಲೀಸ್ ಆಗ್ತದೋ ಯಾರಿಗೂ ಗೊತ್ತಿರಲಿಲ್ಲ. ಸ್ವತಃ ಸುದೀಪ್ಗೂ ಕೂಡ ಗೊತ್ತಿರಲಿಲ್ಲ. ಯಾಕಂದರೆ ನಿರ್ದೇಶಕರು ಅವರ ಕೈಗೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ಆ ನಿರ್ದೇಶಕರು ತಮಿಳಿನವರು. ಆಮೇಲೆ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾರೆ, ರಿಲೀಸ್ಗೂ ಒಂದು ದಿವಸ ಮುನ್ನ ಟ್ರೇಲರ್ ಬಿಡ್ತಾರೆ. ಇದನ್ನು ಯಾರೂ ನಂಬೋಕ್ಕೆ ಸಾಧ್ಯ ಇಲ್ಲ. ಮೂವಿ ರಿಲೀಸ್ಗೂ ಮುನ್ನ ಒಂದು ದಿವಸ ಟ್ರೇಲರ್ ಬಿಡ್ತಾರೆ. ಇಷ್ಟೆಲ್ಲ ಆದಮೇಲೆ ಮೂವಿ ಹಿಟ್ ಆಗ್ತಾ ಅಂತ ಯಾರು ಅಂದ್ಕೊಂಡಿರ್ತಾರೆ ಹೇಳಿ? ಯಾರು ಅಂದ್ಕೊಂಡಿರಲ್ಲ. ಆದರೆ ಇವಾಗ max ಮೂವಿ ಊಹೆಗೂ ಮೀರಿ ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ ಕಾಣ್ತಾ ಇದೆ ಮತ್ತು ಜನರ ಪ್ರೀತಿಗೆ ಪಾತ್ರವಾಗಿದೆ. ಎಸ್, ಒಂದು ಕೆಟ್ಟ ಮೂವಿ ಬಂದರೆ ನಮ್ಮ ಜನ ಅದನ್ನು ಬೈಯೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅದೇ ಥರ ಒಂದು ಒಳ್ಳೆಯ ಮೂವಿ ಬಂದರೂ ಕೂಡ ಅದನ್ನು ಗೆಲ್ಲಿಸೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅದು ಆಡಿಯನ್ಸ್ ಪವರ್ ಅಂದರೆ ಫ್ರೀ ಪಬ್ಲಿಸಿಟಿ ಕೊಡ್ತಾರೆ. That's why never underestimate audience power, specially Kannada audience power. ಇವಾಗ ಕಲೆಕ್ಷನ್ ಬಗ್ಗೆ ಸ್ವಲ್ಪ ಮಾತನಾಡೋಣ. ಎಸ್, max ಮೂವಿ ಕನ್ನಡದಲ್ಲಿ ಸುಮಾರು ಇಪ್ಪತ್ತಾರು ಕೋಟಿ ಏಳು ಲಕ್ಷ ಕಲೆಕ್ಷನ್ ಮಾಡಿದೆ. ತೆಲುಗಿನಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಆ್ಯಂಡ್ ತಮಿಳಿನಲ್ಲಿ ಸುಮಾರು ನಲವತ್ತೊಂಬತ್ತು ಲಕ್ಷ. ಆ್ಯಂಡ್ ಟೋಟಲ್ ಕಲೆಕ್ಷನ್ ಬಂದುಬಿಟ್ಟು ಇಪ್ಪತ್ತೇಳು ಕೋಟಿ ಎಂಬತ್ತಾರು ಲಕ್ಷ. ಆ್ಯಂಡ್ ತೆಲುಗಿನಲ್ಲಿ ಈ ಮೂವಿಯ ಸ್ಟೇಟಸ್ ಹಿಟ್ ಅಂತಲೇ ಕೊಡ್ಬೋದು. ಯಾಕಂದರೆ ಡಬ್ ಆಗಿ ರಿಲೀಸ್ ಆಗಿರೋ ಮೂವಿ ಒಂದು ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಮಾಡ್ತಾ ಇದೆ ಅಂದರೆ ಆ ಸ್ಟೇಟ್ನಲ್ಲಿ ಅದು ಹಿಟ್ ಆಗಿದ್ದೇನೆ ಅಂತ ಅರ್ಥ. ಆ್ಯಂಡ್ ತಮಿಳಿನಲ್ಲೂ ಕೂಡ ಸುಮಾರು ಐವತ್ತು ಲಕ್ಷ ಕಲೆಕ್ಷನ್ ಮಾಡಿದೆ, ಒಂದು ಕೋಟಿ ತಲುಪುವುದಂತೂ ಗ್ಯಾರಂಟಿ. ಆ್ಯಂಡ್ ಅಲ್ಲಿಯೂ ಕೂಡ ಇದು ಹಿಟ್ ಸ್ಟೇಟಸ್ ಬಂದೇ ಬರ್ತದೆ. ಆ್ಯಂಡ್ ತೆಲುಗು ಮತ್ತು ತಮಿಳಿನಲ್ಲಿ max ಮೂವಿನ ಜನರು ತುಂಬಾ ಇಷ್ಟಪಡ್ತಾ ಇದ್ದಾರೆ. ಟ್ವಿಟರ್ನಲ್ಲಿ ಹೊಗಳ್ತಾ ಇದ್ದಾರೆ, ಟ್ರೆಂಡ್ ಮಾಡ್ತಾ ಇದ್ದಾರೆ. ಆ ಜನ ಇಷ್ಟಪಡೋಕ್ಕೆ ಇನ್ನೊಂದು ಕಾರಣ ಅಂದರೆ ಸುದೀಪ್ ಅವರ ಸ್ಟಾರ್ಡಮ್. ಎಸ್, ಈಗ ಮೂವಿಯಲ್ಲಿ ಅವರ ಆ್ಯಕ್ಟಿಂಗ್ ನೋಡಿ ಅಲ್ಲೇ ಜನ ಬೋಲ್ಡ್ ಆಗಿದ್ರು. ಎಸ್, ಈಗ ಮೂವಿಯಲ್ಲಿ ಆಸ್ಕರ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದರು ನಮ್ಮ ಕಿಚ್ಚ ಸುದೀಪ್ ಅವರು. ಆ್ಯಂಡ್ ಇನ್ನೊಂದು ಕಾರಣ ನಮ್ಮ ನಿರ್ದೇಶಕರು ವಿಜಯ ಕಾರ್ತಿಕೇಯರು, ಅವರು ಕೂಡ ತಮಿಳುನಾಡಿದವರು. ಸೊ ಈ ಮೂವಿಗೆ ಸ್ವಲ್ಪ ತಮಿಳು ಟಚ್ ಕೂಡ ಇದೆ. ಅದೇನೇ ಇರಲಿ, ಹಿಟ್ ಅಂದರೆ ಹಿಟ್ ಅಷ್ಟೇ. ಇದೇ ರೀತಿ ಮೂವಿ ಹೋಗ್ತಾ ಇದ್ದರೆ ನೂರು ಕೋಟಿ ಮುಟ್ಟೋದಂತೂ ಗ್ಯಾರಂಟಿ ಆಂಟಿ. ಮತ್ತು you I movie ಚಿತ್ರಮಂದಿರದಿಂದ ಉಡೀಸ್ ಆಗ್ತಾ ಇದೆ. ಆ್ಯಂಡ್ ಆ ಶೋನ ಮ್ಯಾಕ್ಸ್ಗೆ ಕೊಡ್ತಾ ಇದ್ದಾರೆ. Big glass for Uppi sir and producer. And at the end ಇದು ರಣರಂಗ, ಯುದ್ಧ ಭೂಮಿ. ಯಾರು ಚೆನ್ನಾಗಿ ಆಡ್ತಾರೋ ಅವರೇ ಗೆದ್ದುತ್ತಾರೆ. ಇಲ್ಲಿ ಪಾಪ ಪುಣ್ಯ ಕರುಣೆ ನಡೆಯೋದಿಲ್ಲ. ಆ್ಯಂಡ್ ಮೇಕರ್ಸ್ಗೆ ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ಈ ಮೂವಿನ ಪ್ಲೀಸ್ ಹಿಂದಿಯಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಿ. ಡೆಫಿನೆಟ್ಲಿ ಆ ಕಡೆ ಕೂಡ ಇದು ಹಿಟ್ ಆಗೇ ಆಗ್ತದೆ. ಯಾಕಂದರೆ ವರ್ಷಗಳ ನಂತರ ಮತ್ತೆ ಕನ್ನಡ ಮೂವಿ ದೊಡ್ಡ ಸದ್ದು ಮಾಡ್ತಾಯಿದೆ. ಕೆ ಜಿ ಎಫ್, ಕಾಂತಾರ ನಂತರ ಮತ್ತೆ ಇಂಡಿಯನ್ ಆಡಿಯನ್ಸ್ ಕರ್ನಾಟಕದೆಡೆಗೆ ತಿರುಗಿ ನೋಡ್ತಾ ಇದ್ದಾರೆ. Yes, thank you Sudeep and Vijaya Karthikeya.